ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆ ಎಂಬ ವಿಷಯವನ್ನು ಅಧಿಕರಿಸಿ ತಮ್ಮ ಮುಂದೆ ಕೆಲವು ವಿಚಾರಗಳನ್ನು ಪ್ರಸ್ತಾಪಿಸಬೇಕು ಎಂಬುದಾಗಿ ಅಂದುಕೊಂಡಿದ್ದೇನೆ. ಇಲ್ಲಿ ಯಕ್ಷಪ್ರಶ್ನೆ ಅಂದರೆ ಯಕ್ಷನು ಕೇಳುವಂಥ ಪ್ರಶ್ನೆ, ಮಹಾಭಾರತದ ಒಂದು ಭಾಗ. ಅದನ್ನು ಅಧಿಕರಿಸಿ ನಾನಿಲ್ಲಿ ಆ ಯಕ್ಷನು ಕೇಳುವಂಥ ಪ್ರಶ್ನೆಗಳನ್ನು ಇಟ್ಟುಕೊಂಡು ಅದಕ್ಕೆ ಧರ್ಮರಾಜ ಯಾವ ರೀತಿಯಾಗಿರುವಂಥ ಉತ್ತರವನ್ನು ಕೊಡ್ತಾನೆ, ಆ ಪ್ರಶ್ನೆಗೂ ಮತ್ತು ಉತ್ತರಕ್ಕೂ ಇರುವಂತಹ ಹಿನ್ನೆಲೆ ಏನು, ಸಂಬಂಧ ಏನು ಇತ್ಯಾದಿ ವಿಷಯಗಳನ್ನು ಅಧಿಕರಿಸಿ ನನ್ನ ಮತಿಗೆ ನನ್ನ ಗುರು ಕೊಟ್ಟಂತಹ ನೋಟದೊಂದಿಗೆ ನಾನು ವಿವರಿಸಲು ಪ್ರಯತ್ನ ಪಡ್ತಾ ಇದ್ದೇನೆ. ಯಕ್ಷ ಪ್ರಶ್ನೆ ಎಂಬುದಾಗಿ ನಾವು ಶಬ್ದವನ್ನು ಕೇಳಿದ ತಕ್ಷಣ ನಮಗೆ ಕೆಲವು ಸಂದರ್ಭದಲ್ಲಿ ಅನಿಸುತ್ತೆ ಅದೊಂದು ಯಕ್ಷ ಪ್ರಶ್ನೆಯಾಗಿದೆ ಅಂದರೆ ಯಾವುದಕ್ಕೆ ಉತ್ತರವನ್ನು ಕಂಡುಹಿಡಿಯೋದಕ್ಕೆ ಕಷ್ಟ ಸಾಧ್ಯವೋ ಅಂತಹ ಸಂದರ್ಭದಲ್ಲಿ ಈ ಮಾತನ್ನು ನಾವು ಹೇಳೋದುಂಟು. ಆದರೆ ಸಾಮಾನ್ಯವಾಗಿ ಪ್ರಶ್ನೆಯನ್ನು ಕೇಳುವಂತಹದ್ದು ಎರಡು ಸಂದರ್ಭದಲ್ಲಿ, ನಮಗೆ ತಿಳಿಯದೇ ಇರುವಂತಹ ವಿಷಯವನ್ನು ತಿಳಿದವರಲ್ಲಿ ಕೇಳುವಂಥದ್ದು ಒಂದು ಪ್ರಶ್ನೆ, ಇನ್ನೊಂದು ತಿಳಿಯಬೇಕಾದವರು ಏನು ತಿಳ್ಕೊಂಡಿದ್ದಾರೆ ಅಂತ ತಿಳಿದವರು ಕೇಳುವಂತಹ ಪ್ರಶ್ನೆ, ಅದು ಕೂಡ ಒಂದು ಪ್ರಶ್ನೆಯಾಗಿರುತ್ತೆ. ಇದು ಎರಡೂ ಕೂಡ ಇಲ್ಲಿ ಇಲ್ಲ ಎಂಬುದಾಗಿ ನಾವು ಭಾವಿಸಬೇಕು. ಏಕೆಂದರೆ ಇಲ್ಲಿ ಕೇಳ್ತಾ ಇರುವಂಥವನು ಸಾಕ್ಷಾತ್ ಯಮಧರ್ಮರಾಜ, ಅವನಿಗೆ ತಿಳಿಯದೇ ಇರುವ ವಿಷಯವಿಲ್ಲ. ಯಾರಿಗೆ ಕೇಳಿಸ್ತಾ ಇದ್ದಾನೆ ಅಂತ ಕೇಳಿದ್ರೆ ಧರ್ಮರಾಜನಿಗೆ ಈ ಪ್ರಶ್ನೆಯನ್ನ ಕೇಳ್ತಾ ಇರುವಂತಹದ್ದು. ಅವನು ಕೂಡ ಏನೂ ತಿಳಿಯದೇ ಇದ್ದವನು ಅಲ್ಲ, ವೇದ ವೇದಾಂಗ ಪಾರಂಗತನಾದವನು, ಧರ್ಮಜ್ಞನಾದವನು. ಹಾಗಾಗಿ ಅಂಥವನಿಗೆ ಪ್ರಶ್ನೆ ಅನ್ನುವಂಥದ್ದು ಇರೋದಕ್ಕೆ ಬಹಳ ವಿರಳ ಎಂದು ಹೇಳ್ಬೋದು. ಹಾಗಾದರೆ ಇಲ್ಲಿ ಯಕ್ಷ ಯಾವ ರೀತಿಯಾಗಿರುವಂಥ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ, ಧರ್ಮರಾಜನ ಧರ್ಮಜ್ಞತೆಯನ್ನು, ಅವನ ವಿದ್ವತ್ತನ್ನು, ಅವನ ಜ್ಞಾನವನ್ನು ಲೋಕಕ್ಕೆ ಪ್ರಚುರಪಡಿಸಬೇಕು ಎನ್ನುವಂಥ ದೃಷ್ಟಿಯಿಂದ ಇಲ್ಲಿ ಕೇಳ್ತಾ ಇರುವಂಥ ಪ್ರಶ್ನೆಗಳು. ತನ್ನ ಮಗ ಧರ್ಮರಾಜನು ಯಾವ ರೀತಿಯಾಗಿದ್ದಾನೆ, ಅವನೂ ಸದಾ ಧರ್ಮರೂಪಿಯಾಗಿದ್ದಾನೆ, ತನ್ನ ಮಗನೂ ಕೂಡ ಧರ್ಮರೂಪಿಯಾಗಿದ್ದಾನೆ. ಆತ್ಮ ವೈಪುತ್ರನ ಮಾಸಿ, ತನ್ನಂತೆ ಮಕ್ಕಳು ಎಂಬುದಾಗಿ ಹೇಳ್ತಾರಲ್ಲ, ಹಾಗೆ ಧರ್ಮರಾಜನ ಪರಿಪೂರ್ಣವಾದಂತಹ ಒಂದು ವ್ಯಕ್ತಿತ್ವವೇ ಒಂದು ಧರ್ಮರಾಜನ ರೂಪದಲ್ಲಿ ಮೂರ್ತೀಕರಿಸಿದೆ ಎಂಬುದಾಗಿ ಹೇಳ್ಬೋದು. ಅಂಥವನ ಬಳಿ ಕೇಳುವಂತಹ ಪ್ರಶ್ನೆಗಳು ಅತ್ಯಂತ ಮಾರ್ಮಿಕವಾದಂಥ ಪ್ರಶ್ನೆಗಳು.
ಒಂದೊಂದು ಪ್ರಶ್ನೆಯಲ್ಲೂ ಕೂಡ ಆಳವಾದಂತಹ ವಿಚಾರ ಇದೆ, ತಾತ್ವಿಕವಾದಂತಹ ವಿಚಾರಗಳಿವೆ, ಸಾಮಾನ್ಯ ಬುದ್ಧಿಗೆ ನಿಲುಕದಷ್ಟು ಆಳವಾಗಿರುವಂತಹ ಅಂಶಗಳಿವೆ, ಸಂಗತಿಗಳಿವೆ. ಹೀಗೆ ಅನೇಕ ರೀತಿಯಲ್ಲಿ ಯಕ್ಷ ಪ್ರಶ್ನೆ ಒಂದು ಅದ್ಭುತವಾಗಿರುವಂತಹ ಪ್ರಶ್ನೋತ್ತರ ಮಾಲಿಕೆಯಾಗಿದೆ. ಹಾಗಾಗಿ ಅವುಗಳಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಚಿಂತಿಸೋಣ. ಇದು ಹಿಂದೆ ಹೇಳಿದಂತೆ ಮಹಾಭಾರತದ ಒಂದು ಭಾಗ. ದ್ರೌಪದಿಗೆ ಅತ್ಯಂತ ಬಾಯಾರಿಕೆಯಾಗಿರುತ್ತೆ. ಅರಣ್ಯದಲ್ಲೇ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಆಗ ಧರ್ಮರಾಜನು ನೀರನ್ನು ತರಬೇಕು ಅಂತ ಹೇಳಿ ಸಹದೇವನನ್ನು ಕಳಿಸ್ತಾನೆ. ಸಹದೇವ ಎಲ್ಲ ಕಡೆಗೆ ಸುತ್ತಾಡಿ ಕೊನೆಗೆ ಒಂದು ಸರೋವರದ ಬಳಿಗೆ ಹೋಗ್ತಾನೆ. ಆಗ ಅಲ್ಲಿ ಒಂದು ಆಕಾಶವಾಣಿ ಕೇಳಿಸುತ್ತೆ. ನೀನು ಈ ಸರೋವರದ ನೀರನ್ನು ತೆಗೆದುಕೋಬೇಕು ಅಂತಾದರೆ ನನ್ನ ಪ್ರಶ್ನೆಗೆ ಉತ್ತರಿಸಬೇಕು ಎಂಬುದಾಗಿ ಆಕಾಶವಾಣಿ ಬಂದಿರುತ್ತೆ. ಅದಕ್ಕೆ ಅಸಡ್ಡೆಯಿಂದ ಆ ಪ್ರಶ್ನೆಗಳಿಗೆ ಅವನ ವಾಣಿಗೆ ಯಾವುದೇ ಉತ್ತರವನ್ನು ನೀಡದೆ ನೀರನ್ನು ತೆಗೆದುಕೊಳ್ಳೋಕೆ ಹೋಗ್ತಾನೆ. ಆಗ ಆ ಕ್ಷಣದಲ್ಲಿ ಸಹದೇವ ಅಲ್ಲೇ ಬೀಳ್ತಾನೆ. ಎಷ್ಟೋ ಹೊತ್ತು ಕಾಲದಲ್ಲಿ ಧರ್ಮರಾಜನು ನೋಡ್ತಾನೆ, ಸಹದೇವ ಬರಲಿಲ್ಲ. ಬರೋದಕ್ಕೆ ಕಾರಣ ಏನು ಎಂಬುದಾಗಿ ಚಿಂತಿಸಿ ಹೊರಟಾಗ ಆತಂಕವಾಗತ್ತೆ. ಹಾಗಾಗಿ ನಕುಲನನ್ನ ಕಳಿಸ್ತಾನೆ. ನಕುಲನಿಗೂ ಕೂಡ ಇದೇ ರೀತಿಯಾಗಿರುವಂಥ ಘಟನೆ ಸಂಭವಿಸುತ್ತೆ. ಅವನು ಕೂಡ ನೀರು ತೆಗೆದುಕೊಳ್ಳೋಕೆ ಹೋಗಿ ಅಲ್ಲೇ ಮೂರ್ಛೆ ತಪ್ಪಿ ಬಿದ್ದಿರ್ತಾನೆ. ಹೀಗೆ ಮತ್ತೆ ಅರ್ಜುನನ ಸರದಿ ಬರುತ್ತೆ. ಅವನು ಕೂಡ ಇದೇ ಪರಿಸ್ಥಿತಿಯನ್ನು ಅನುಭವಿಸ್ತಾನೆ. ಕೊನೆಗೆ ಭೀಮನನ್ನು ಕಳಿಸುವಂತಹ ಒಂದು ಸಂದರ್ಭ ಬರುತ್ತೆ. ಭೀಮನನ್ನು ಕೂಡ ಕಳಿಸ್ತಾನೆ. ಅವನಿಗೂ ಕೂಡ ಉಳಿದ ಸಹೋದರಿಗೆ ಆಗಿರುವಂತಹ ಪರಿಸ್ಥಿತಿಯೇ ಉಂಟಾಗತ್ತೆ. ಕೊನೆಗೆ ತುಂಬ ಆತಂಕದಿಂದ ಧರ್ಮರಾಜನೇ ಅಲ್ಲಿಗೆ ತೆರಳ್ತಾನೆ. ಸರೋವರಕ್ಕೆ ಬಳಿಗೆ ಹೋಗಿ ನೋಡ್ತಾನೆ, ಎಲ್ಲ ಸಹೋದರರು ಅಲ್ಲಿ ಮರಣಪ್ರಾಯರಾಗಿದ್ದಾರೆ. ಕೊನೆಗೆ ಅವನಿಗೂ ಕೂಡ ಇದೇ ಘಟನೆ ಸಂಭವಿಸುತ್ತೆ. ಆಕಾಶವಾಣಿ ಕೇಳಿಸುತ್ತೆ. ಆದರೆ ಸಗೌರವದಿಂದ ಆ ಮಾತುಗಳನ್ನು ಆಲಿಸಿ ಆ ಎಲ್ಲ ಪ್ರಶ್ನೆಗಳಿಗೆ ತಕ್ಕುದಂತಹ ಉತ್ತರವನ್ನು ಕೊಡ್ತಾನೆ. ಕೊನೆಗೆ ಧರ್ಮರಾಜ ತನ್ನ ಎಲ್ಲ ಸಹೋದರನು ಕೂಡ ಮತ್ತೆ ಮರಳಿ ಪಡೆಯುವಂತಹ ಒಂದು ಸಂದರ್ಭ. ಇಲ್ಲಿ ಯಕ್ಷನು ಧರ್ಮರಾಜನಿಗೆ ಅನೇಕ ಪ್ರಶ್ನೆಗಳನ್ನು ಕೇಳ್ತಾನೆ. ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟು ಕೊನೆಗೆ ತನ್ನ ತಮ್ಮಂದಿರನ್ನ ಉಳಿಸಿಕೊಳ್ಳುವಂಥ ಒಂದು ಕಥೆ ಇಲ್ಲಿ ಬರುತ್ತೆ. ಹಾಗಾಗಿ ಅದನ್ನು ಯಕ್ಷ ಪ್ರಶ್ನೆ ಎಂಬುದಾಗಿ ಹೇಳ್ತಾರೆ. ಆ ಯಕ್ಷ ಪ್ರಶ್ನೆಯ ಭಾಗದಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಈಗ ಒಂದೊಂದಾಗಿ ಮುಂದಕ್ಕೆ ಚಿಂತಿಸೋಣ. ನಮಸ್ಕಾರ.